ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಇದು ಒಳ್ಳೆ ಕ್ಯಾಚ್. ಎಳಿ.
ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್!
ಎಳಿ.
ವಿರಾಟ್, ವಿರಾಟ್, ಇದು ಮುರ್ದೋಗತ್ತೆ.
ಬರೀ ಶಕ್ತಿಶಾಲಿ ಆಗಿದ್ದಿದ್ರೆ ಮುರ್ದೋಗ್ತಿತ್ತು. ಅದು ಫ್ಲೆಕ್ಸಿಬಲ್ ಆಗಿನೂ ಇದೆ.
ನಮ್ಮ ಶ್ಯಾಮ್ ಸ್ಟೀಲ್ ತರಾನೇ ಅಲ್ವಾ?
Shyam Steel Flexi Strong TMT bar ಬಲವಾಗಿರುತ್ತೆ, flexible ಆಗಿನೂ ಇರುತ್ತೆ.
ಎಷ್ಟೇ ಬಿರುಗಾಳಿ ಬಂದ್ರೂ ಸಹ ಮನೆ ದೃಢವಾಗಿರತ್ತೆ.
TMT flexi strong ಇದ್ದರೆ
ನಮ್ಮನೆ ಯಾವಾಗ್ಲೂ ದೃಢವಾಗಿರತ್ತೆ.
ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸದರಿ ಅಂಗಡಿಯಲ್ಲಿ ಜುಲೈ ತಿಂಗಳಿನಲ್ಲಿ ಹೊಸ ಆಫರ್ ಘೋಷಣೆ ಮಾಡಿದ್ದು, ಶ್ಯಾಮ್ ಸ್ಟೀಲ್ ಪ್ರೈಮರಿ TMT bar ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ 1 ಟನ್ ಖರೀದಿ ಮಾಡಿದರೆ 10 ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅಥವಾ 5 ಟನ್ ಅಪೋಲೋ ಶೀಟ್ ಮತ್ತು ಶ್ಯಾಮ್ ಸ್ಟೀಲ್ TMT ಕಂಬಿ ಖರೀದಿ ಮಾಡಿದರೆ ಒಂದು ಹೀರೋ ಸೈಕಲ್ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ ಅಪೋಲೋ, ಟಾಟಾ, JSW, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಜಿಲ್ಲಾ ಉಸ್ತುವಾರಿ ಸಚಿವರ ಸ್ವಕ್ಷೇತ್ರದಲ್ಲಿರುವ ಝಾನ್ಸಿ ಮೈದಾನದ ಶೌಚಾಲಯಕ್ಕೆ ಸಿಗದ ಮೋಕ್ಷ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಯಲುಮುಕ್ತ ಶೌಚಾಲಯಕ್ಕೆ ಕಡಿವಾಣ ಹಾಕಬೇಕು. ಎಲ್ಲ ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ಮನೆಗಳ ಬಳಿ ಕಡ್ಡಾಯ ಶೌಚಾಲಯ ಇರಬೇಕು ಎಂದು ಪ್ರತಿಪಾದಿಸುತ್ತಿದೆ. ಆದರೆ ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ನಿರ್ಮಾಣ ಮಾಡಿರುವ ಒಳಾಂಗಣದ ಶೌಚಾಲಯಗಳು ಮಾತ್ರ ಇದ್ದು ಇಲ್ಲದಂತೆ ಆಗಿದ್ದು, ಶೌಚಾಲಯಗಳು ಕೆಟ್ಟು ಹೋಗಿ ಅಧೋಗತಿಗೆ ತಲುಪಿರುವ ಪರಿಣಾಮ ಕ್ರೀಡಾಪಟುಗಳು ಮತ್ತು ವಾಯು ವಿಹಾರಕ್ಕೆ ಬಂದವರ ಪರಿಸ್ಥಿತಿ ಮಾತ್ರ ದೇವರೇ ಬಲ್ಲ. ಹೌದು, ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಮೈದಾನದ ಕ್ರೀಡಾಂಗಣದಲ್ಲಿ ಮೂಲಭೂತವಾಗಿ ಶೌಚಾಲಯಗಳು ಇದ್ದರೂ ಒಳಾಂಗಣದಲ್ಲಿರುವ ಶೌಚಾಲಯಗಳಲ್ಲಿ ನೀರಿನ ವ್ಯವಸ್ಥೆ ಇಲ್ಲದೆ ಶೌಚಾಲಯಗಳು ದುರ್ನಾತ ಬೀರುತ್ತಿರುವುದರ ಜೊತೆಗೆ ಇದೀಗ ಸಂಪೂರ್ಣ ಶೌಚಾಲಯಗಳು ಬ್ಲಾಕ್ ಆಗಿ ಬೀಗ ಜಡಿದು 3 ತಿಂಗಳಾದರೂ ಅದನ್ನು ದುರಸ್ತಿ ಮಾಡಲಿಕ್ಕೆ ಕ್ರೀಡಾ ಇಲಾಖೆ ಮುಂದಾಗಿಲ್ಲ. ಶೌಚಾಲಯದ ದುರಸ್ತಿಯಲ್ಲಿದೆ ಎಂದು ಬೋರ್ಡ್ ಹಾಕಿದ್ದಾರೆ ಹೊರತು ಇದುವರೆಗೂ ಅದರ ದುರಸ್ತಿಗೆ ಮುಂದಾಗದ ಹಿನ್ನೆಲೆಯಲ್ಲಿ ಕ್ರೀಡಾಪಟುಗಳು ಸೇರಿದಂತೆ ಪ್ರತಿದಿನ ವಾಯುವಿಹಾರಕ್ಕೆ ಬರುವ ಸಾವಿರಾರು ಮಂದಿ ತೀವ್ರ ತೊಂದರೆ ಅನುಭವಿಸುತ್ತಿದ್ದರು. ಅತ್ತ ಇದುವರೆಗೂ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕ್ಷೇತ್ರದ ಶಾಸಕರು ಆಗಿರುವ ಡಾಕ್ಟರ್ MC Sudhakar ಅವರು ಸಹ ಅತ್ತ ಗಮನ ಹರಿಸುತ್ತಿಲ್ಲ ಎಂಬ ಆರೋಪ ಕೇಳಿಬರುತ್ತಿದೆ.
ಅವಿಭಜಿತ ಜಿಲ್ಲೆಯಲ್ಲಿ ಪ್ರಮುಖ ವಾಣಿಜ್ಯ ಕೇಂದ್ರ ಎನಿಸಿಕೊಂಡಿರುವ ಚಿಂತಾಮಣಿ ನಗರದಲ್ಲಿ ಕ್ರೀಡೆಗೆ ಯಾವುದೇ ಸಮಸ್ಯೆ ಉಂಟಾಗಬಾರದು. ಅಲ್ಲದೆ ತಾಲೂಕು ಕ್ರೀಡಾಂಗಣವು ಎಲ್ಲ ರೀತಿಯ ಸವಲತ್ತು ಹೊಂದಿರುವುದು ಅತ್ಯವಶ್ಯಕವಾಗಿದ್ದನ್ನು ಮನಗಂಡು ಅಂದಿನ ಮಾಜಿ ಸಚಿವ ಎ ಚೌಡರೆಡ್ಡಿ, ನಂತರ ಅವರ ಪುತ್ರ, ಅಂದಿನ ಶಾಸಕರಾಗಿದ್ದ ಹಾಲಿ ಉಸ್ತುವಾರಿ ಸಚಿವರಾಗಿರುವ ಡಾಕ್ಟರ್ MC Sudhakar ಇಲ್ಲಿನ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೆ ಬೇಕಿರುವ ಎಲ್ಲ ಮೂಲಭೂತ ಸೌಲಭ್ಯಗಳು ಒದಗಿಸಲು ಮುಂದಾಗಿದ್ದಲ್ಲದೆ ಯೋಜನೆ ಸಹ ರೂಪಿಸಿ ಕಾರ್ಯಗತ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಕ್ರೀಡಾಂಗಣದಲ್ಲಿ ದೈನಂದಿನ ವ್ಯಾಯಾಮಕ್ಕೆ ಬೇಕಾದ gym, skating, shuttle badminton, football ಮತ್ತು ಬಾಸ್ಕೆಟ್ಬಾಲ್ ಕ್ರೀಡೆಗೆ ಬೇಕಾದ ಸವಲತ್ತುಗಳು ಜೊತೆಗೆ ಒಳ ಮತ್ತು ಹೊರಾಂಗಣದಲ್ಲಿ ಸುಸಜ್ಜಿತ ಶೌಚಾಲಯಗಳನ್ನು, ಮಕ್ಕಳ ಆಟದ ಸಾಮಾನುಗಳನ್ನು ಒದಗಿಸುವಲ್ಲಿ ಸಹ ಯಶಸ್ವಿಯಾಗಿದ್ದರು. ಆದರೆ ಇದರ ನಿರ್ವಹಣೆ ಹೊತ್ತ ಜಿಲ್ಲಾ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಅಧಿಕಾರಿಗಳು ಕೆಲ ಮೂಲಭೂತ ಸಮಸ್ಯೆಗಳಿಗೆ ಸ್ಪಂದಿಸುವ ಬದಲು ತನಗೆ ಬೇಕಾದ ಕಾಮಗಾರಿಗಳಿಗೆ ಆದ್ಯತೆ ನೀಡುವ ಮೂಲಕ ಕ್ರೀಡಾಪಟುಗಳಿಗೆ ಒದಗಿಸಬೇಕಾದ ಸೌಲಭ್ಯಗಳಿಗೆ ಆದ್ಯತೆ ನೀಡದೆ, ಕ್ರೀಡಾಪಟುಗಳೊಂದಿಗೂ ಚರ್ಚೆ ನಡೆಸದೆ ತನಗೆ ಬೇಕಾದ ಕ್ರಿಯಾಯೋಜನೆಗಳನ್ನು ತಯಾರಿಸಿಕೊಂಡು ಇಲಾಖೆಗೆ ಬಂದಿರುವ ಲಕ್ಷಾಂತರ ಹಣವನ್ನು ವ್ಯಯ ಮಾಡಿ ಅದರಲ್ಲಿ ದುಡ್ಡು ಮಾಡುವ ದಂಧೆಯಲ್ಲಿಯೇ ಕಳೆದ 12 ವರ್ಷಗಳಿಂದ ಕಾಲ ಕಳೆಯುತ್ತಿದ್ದಾರೆ ಹೊರತು ಮೈದಾನದಲ್ಲಿ ಮೂಲಭೂತ ಸಮಸ್ಯೆಗಳಿಗೆ, ಅದರಲ್ಲೂ ಮಕ್ಕಳ ಕ್ರೀಡಾ ಸಾಮಗ್ರಿಗಳು, ಶೌಚಾಲಯ ನಿರ್ವಹಣೆಗೆ ವ್ಯವಸ್ಥೆಗೆ ಸ್ಪಂದಿಸದೇ ಇರುವುದು ಮಾತ್ರ ದುರ್ದೈವದ ಸಂಗತಿ. ಕಳೆದ 2023 ಜೂನ್ 9ರಂದು ಈ ಬಗ್ಗೆ ANMR ನ್ಯೂಸ್ನಲ್ಲಿ ಝಾನ್ಸಿ ಮೈದಾನದ ಶೌಚಾಲಯದ ವ್ಯವಸ್ಥೆ ಬಗ್ಗೆ ವಿಶೇಷ ಸುದ್ದಿ ಪ್ರಕಟಗೊಂಡ ಬೆನ್ನಲ್ಲೇ ರಾಜ್ಯ ಉನ್ನತ ಶಿಕ್ಷಣ ಸಚಿವರಾಗಿದ್ದ ಅಧಿಕಾರ ಸ್ವೀಕರಿಸಿದ್ದ ಡಾಕ್ಟರ್ MC Sudhakar ಅವರು 2023 ಜೂನ್ 13ರಂದು ಬೆಳಗ್ಗೆ ದಿಢೀರನೆ ಝಾನ್ಸಿ ಮೈದಾನಕ್ಕೆ ಭೇಟಿ ನೀಡಿ ಶೌಚಾಲಯ ಸಮಸ್ಯೆ ಮತ್ತಿತರ ಸಮಸ್ಯೆಗಳ ನಿವಾರಣೆಗೆ ಸೂಚಿಸಿದ್ದರು. ಸಚಿವರು ಗಮನ ಹರಿಸಿದ ಸಮಸ್ಯೆ ನಿವಾರಣೆಯಾಗುವ ನಿರೀಕ್ಷೆಯಲ್ಲಿ ಕ್ರೀಡಾಪಟುಗಳು ಮತ್ತು ವಾಯುವಿಹಾರಿಗಳು ಇದ್ದರು. ಆದರೆ ಅಂದಿನಿಂದ ಇದುವರೆಗೂ ನಿವಾರಣೆಯಾಗಲೂ ಇಲ್ಲ. ಶೌಚಾಲಯಕ್ಕೆ 3 ತಿಂಗಳಿಂದ ಸಂಪೂರ್ಣ ಬೀಗ ಜಡಿದು ಶೌಚಾಲಯ ದುರಸ್ತಿಯಲ್ಲಿದೆ ಎಂದು ಬೋರ್ಡ್ ಹಾಕಿದ್ದಾರೆ ಹೊರತು ಇದುವರೆಗೂ ಅದರ ದುರಸ್ತಿಗೆ ಸಹ ಅಧಿಕಾರಿಗಳು ಮುಂದಾಗಿಲ್ಲ. ಇನ್ನು ಈ ಬಗ್ಗೆ ನಗರದ ಚೌಡರೆಡ್ಡಿಪಾಳ್ಯದ ನಿವಾಸಿ ಕಾರ್ಪೆಂಟರ್ ಶಿವಲಿಂಗರವರು ಪ್ರತಿಕ್ರಿಯಿಸಿ ಮಾತನಾಡಿ, ಪ್ರತಿದಿನ ವಾಯುವಿಹಾರಕ್ಕೆ ಮತ್ತು ವಿವಿಧ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳಲು ಬೆಳಗ್ಗೆ 4 ಗಂಟೆಗೆ ಮೈದಾನಕ್ಕೆ ಬರುತ್ತಾರೆ. ಬರುವ ಮುನ್ನ ಕೆಲವರು ವೈದ್ಯರ ಸಲಹೆಯಂತೆ ನೀರು ಸೇವಿಸಿಕೊಂಡು ಬಂದು ವಾಯುವಿಹಾರ ಮತ್ತು ಕ್ರೀಡೆಯಲ್ಲಿ ತೊಡಗುತ್ತಾರೆ. ಅವರು ಶೌಚಾಲಯಕ್ಕೆ ಹೋಗಬೇಕಾದರೆ ಒಳಾಂಗಣ ಶೌಚಾಲಯಕ್ಕೆ ಕಳೆದ 3 ತಿಂಗಳಿಂದ ಬೀಗ ಜಡಿದಿರುವುದರಿಂದ ಹಲವಾರು ಮಂದಿ ಕ್ರೀಡಾಂಗಣದ ಮೂಲೆಗಳಲ್ಲಿ ಮೂತ್ರ ವಿಸರ್ಜನೆ ಮಾಡುವ ಪರಿಸ್ಥಿತಿ ಬಂದಿದೆ. ಈ ಸಮಸ್ಯೆಯ ಬಗ್ಗೆ ಹಲವಾರು ಮಂದಿ ಇಲ್ಲಿನ ಸಿಬ್ಬಂದಿಗೆ ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದರೂ ಕಾರ್ಯಗತವಾಗಿಲ್ಲವೆಂದು ಆರೋಪಿಸಿದರು. ಇನ್ನು ಹೆಸರು ಬಹಿರಂಗಪಡಿಸಲು ಇಚ್ಛಿಸದ ವಾಯುವಿಹಾರಿ ಮಹಿಳೆಯೊಬ್ಬರು ಮಾತನಾಡಿ, ಇಡೀ ಝಾನ್ಸಿ ಮೈದಾನದ ಸುತ್ತಲೂ ನೂರಾರು ಅಂಗಡಿಗಳನ್ನು ನಿರ್ಮಾಣ ಮಾಡಿದ್ದು ಲಕ್ಷಾಂತರ ರೂಗಳ ಬಾಡಿಗೆ ಹಣ ವಸೂಲಾಗುತ್ತಿದೆ. ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಆದಾಯ ಗಳಿಸಿರುವ ಮೈದಾನವಾಗಿದೆ. ಆದರೆ ಜಿಲ್ಲಾ ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಅಧಿಕಾರಿಗಳು ಇದುವರೆಗೂ ಶೌಚಾಲಯದಂತಹ ಮೂಲಭೂತ ಸಮಸ್ಯೆಗಳ ಬಗ್ಗೆ ಗಮನ ತಂದರೂ ಹರಿಸುತ್ತಿಲ್ಲ.
ಮೈದಾನದ ಉಸ್ತುವಾರಿ ವಹಿಸಿಕೊಂಡಿರುವ ಹಾಲಿ ಸಿಬ್ಬಂದಿಯು ಗಮನಕ್ಕೆ ಹಲವಾರು ಬಾರಿ ತಂದರೂ ಪ್ರಯೋಜನವಾಗಿಲ್ಲ. ಎಲ್ಲರ ನಿರೀಕ್ಷೆಯಿಂದಲೂ ಕಾಲ ಕಳೆದಿದೆ. ಇನ್ನಾದರೂ ಜಿಲ್ಲಾ ಉಸ್ತುವಾರಿ ಸಚಿವರು, ಕ್ಷೇತ್ರದ ಶಾಸಕರಾದರೂ ಇತ್ತ ಗಮನ ಹರಿಸಿ ಸಮಸ್ಯೆ ನಿವಾರಣೆಗೆ ಮುಂದಾಗಬೇಕೆಂದು ಒತ್ತಾಯಿಸಿದರು.